ಪ್ರತಿಯೊಬ್ಬರು ಲೇಡೀಸೇ ಅಡುಗೆ ಮಾಡ್ತಾ ಇದ್ದಾರೆ.
ಹೌದು ಸರ್.
ಹಾಂ ಹಾಂ, ಏನು ಕಾರಣ?
ಲೇಡೀಸೇ ಕರ್ಕೊಂಡಿದ್ದು, ನಾನು ಲೇಡೀಸ್ ಅಲ್ವಾ, ಹಂಗಾಗಿ ಲೇಡೀಸೇ ಕರ್ಕೊಂಡು ಮಾಡ್ತಾರೆ.
ಓಕೆ, ನೀವೇ ಶುರು ಮಾಡಿದ್ದು, ಸೊ ಅವರಿದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಹೌದು ಸರ್.
ಎಷ್ಟು ಒಂದು ಮುದ್ದೆ?
ಸರ್, ಒಂದು ಮುದ್ದೆ ಊಟ ಅಂದರೆ ಒಂದು ಮುದ್ದೆ ರೈಸು ಪಕೋಡ ಬರುತ್ತೆ, ನಲ್ವತ್ತು ರೂಪಾಯಿ ಸರ್.
ಹಾಂ, ನಲ್ವತ್ತು ರೂಪಾಯಿ. Okay, done. ಎಲ್ಲರೂ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತು ಮಧ್ಯಾಹ್ನ ಊಟ ಮಾಡೋಕ್ಕೆ ಬಂದಿದ್ದೀವಿ ಗೈಸ್. ಯಾವ ಜಾಗ ಅಂದರೆ ಮದ್ದೂರು, ಮದ್ದೂರು Leelavati Badavane near Sanjay theatre ಹತ್ರ ಕಳೆದ ಒಂಬತ್ತು ವರ್ಷಗಳಿಂದ ಸೂಪರ್ ಆಗಿ ನಡೆಸ್ಕೊಂಡು ಬರ್ತಿರುವಂಥ ವಿನಾಯಕ ಮೆಸ್ ಗೈಸ್. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಒಂದು ಸ್ಪಾಟು, ಶೆಡ್ ಹೋಟೆಲ್ಲು. ಯಾವ್ಯಾವ ಐಟಮ್ ಸಿಕ್ಕಾಪಟ್ಟೆ ಪಾಪ್ಯುಲರ್ ಅಂದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ನೈಟು ಊಟನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಬೆಳಗ್ಗೆ ಎಂಟರಿಂದ ಹನ್ನೊಂದುವರೆ ಟೈಮಿಂಗು, ಮಧ್ಯಾಹ್ನ ಒಂದೂವರೆಗೆ ಬಂದರೆ ಮೂರುವರೆ ತನಕ ರನ್ ಮಾಡಿಕೊಂಡು ಬರ್ತಾರೆ. ತಿರ್ಗಾ ರಾತ್ರಿ ಏಳರಿಂದ ಹತ್ತುವರೆ ತನಕ. ಬೆಳಿಗ್ಗೆ ಕಾಮನ್ ಟಿಫನ್ ಐಟಮ್ಸು ಇಡ್ಲಿ, ದೋಸೆ, ಪೂರಿ, ರಾಗಿ ದೋಸೆ, ಆ ಥರ ಒಂದಷ್ಟು ಐಟಮ್ನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ನಾವು ಬಂದಿರೋದು ಮಧ್ಯಾಹ್ನ ಊಟಕ್ಕೋಸ್ಕರ. ಮುದ್ದೆ ಊಟ, ಚಪಾತಿ ಊಟ, ಒಬ್ಬಟ್ಟು ಊಟ ಅಂತ ಹಲವಾರು ವೆರೈಟಿಲಿ ಅಫೋರ್ಡಬಲ್ ಪ್ರೈಸ್ಗೆ ಊಟನ ಸರ್ವ್ ಮಾಡ್ಕೊಂಡು ಬರ್ತೀರಂತಲೇ ಹೇಳ್ಬೋದು. ಈ ಲೋಕಲೈಟ್ಸ್ ನನಗೆ ಸಜೆಸ್ಟ್ ಮಾಡಿದ್ರು, ಹೋಗಿ ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಮೇನ್ ಆಗೋದಕ್ಕೋಸ್ಕರನೇ ಬಂದಿದ್ದೀನಿ, ಹೋಗೋಣ. ಹೆವಿ ಕ್ರೌಡೆಡ್ ಸ್ಪಾಟ್ ಗೈಸ್, ಹೋಗಿ ಬಿಸಿ ಬಿಸಿ ಮುದ್ದೆ ಊಟನ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ನ ಹೊಸ ನೋಡ್ತಾರೆ, ಲೈಕ್, ಶೇರು, ಕಮೆಂಟು ಮರಿದೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. Let's start, ಬನ್ನಿ ಹೋಗೋಣ. ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು ಮ್ಯಾಮ್?
ನಮಸ್ತೆ ಸರ್. ಸುಧಾ ಅಂತ.
ಓಕೆ, ವಿನಾಯಕ ಮೆಸ್ ಯಾವಾಗ ಶುರು ಆಯಿತು?
ಸರ್, ಒಂದು ಎಂಟು ವರ್ಷದ ಹಿಂದೆ ಶುರುವಾಗಿದ್ದು ಸರ್.
ಹಾಂ ಹಾಂ, ಏನು ಸ್ಪೆಷಲ್?
ಏನು ಸ್ಪೆಷಲ್ ಇಲ್ಲ, ಮನೇಲೇ ಮಾಡ್ತಿದ್ವಿ ಅಡುಗೆ.
ಹಾಂ ಹಾಂ ಹಾಂ,
ಎಲ್ಲ ಕಸ್ಟಮರ್ ಎಲ್ಲ ಚೆನ್ನಾಗಿ ಮಾಡ್ತೀರಿ, ಒಂದೆರಡು ಟೇಬಲ್ ಹಾಕಿ ಹೊರಗಡೆನೆ ಮಾಡಿ ಚೆನ್ನಾಗಿದೆ ಅಂದರು ಸರ್.
ಓಕೆ, ಹಾಂ, ಓಕೆ
ಹಂಗಾಗಿ ಮಾಡ್ತಾಯಿದ್ದೀವಿ ಸರ್.
ಓಕೆ. ಪ್ರತಿಯೊಬ್ಬರು ಲೇಡೀಸೇ ಅಡುಗೆ ಮಾಡ್ತಾ ಇದ್ದಾರೆ.
ಹೌದು ಸರ್.
ಹಾಂ ಹಾಂ, ಏನು ಕಾರಣ?
ಲೇಡೀಸೇ ಕರ್ಕೊಂಡಿದ್ದು, ನಾನು ಲೇಡೀಸ್ ಅಲ್ವಾ, ಹಂಗಾಗಿ ಲೇಡೀಸೇ ಕರ್ಕೊಂಡು ಮಾಡ್ತಾರೆ.
ಓಕೆ, ನೀವೇ ಶುರು ಮಾಡಿದ್ದು, ಸೊ ಅವರಿದ್ದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ.
ಹೌದು ಸರ್.
ಓಕೆ, ಒಟ್ಟು ಯಾವ್ಯಾವ ಐಟಮ್ ಸಿಗುತ್ತೆ, ಏನೇನು ಸ್ಪೆಷಲ್ ನಿಮ್ಮಲ್ಲಿ?
ಇಲ್ಲ, ಇದು ಉಪ್ಪು ಸಾಂಬಾರು, ಮುದ್ದೆ, ಚಪಾತಿ, ಪಲ್ಯ, ಅನ್ನ ಸಾಂಬಾರು ಸಿಗುತ್ತೆ, ಚಪಾತಿ ಎಲ್ಲ ಸಿಗುತ್ತೆ.
ಹಾಂ, ಹ್ಞೂ, ಓಕೆ. ಒಬ್ಬಟ್ಟು ಸ್ಪೆಷಲ್ ಅಂದರು,
ಒಬ್ಬಟ್ಟು ಸ್ಪೆಷಲ್ಲು ಗುರುವಾರ ಸೋಮವಾರ ಇರುತ್ತೆ ಸರ್.
ಎರಡೇ ದಿವಸ.
ಎರಡೇ ದಿವಸ ಆರ್ಡ್ರ್ ಇದ್ದಾಗ ಆರ್ಡ್ರ್ ಮಾಡ್ತೀವಿ ಸರ್.
ಓಕೆ, ಬೆಳಿಗ್ಗೆ ತಿಂಡಿನೂ ಸಿಗುತ್ತಾ?
ತಿಂಡಿ ಸಿಗುತ್ತೆ, ಅನ್ನ ಸ ಇದು ಪಲಾವು, ಚಿತ್ರಾನ್ನ, ಪುಳಿಯೋಗರೆ, ಮಸಾಲೆ ದೋ ಖಾಲಿ ಸೆಟ್ಟು, ಚಪಾತಿ, ರಾಗಿ ದೋಸೆ, ಪೂರಿ ಸಿಗುತ್ತೆ ಸರ್.
ಏನೇನು ಸಿಗ್ಬೋದು? ಹಾಂ, ಓಕೆ, ಓಕೆ, ಹಾಂ, ಓಕೆ, ಇಷ್ಟು ಐಟಮ್ ಸಿಗುತ್ತೆ. Time ಮ್ಯಾಮ್?
ಟೈಮು ಏಳುವರೆಯಿಂದ ಹನ್ನೊಂದುವರೆ ಗಂಟೆ ಇರುತ್ತೆ ಸರ್.
ಓಕೆ, ಮಧ್ಯಾಹ್ನ?
ಮಧ್ಯಾಹ್ನ ಹನ್ನೆರಡುವರೆಯಿಂದ ನಾಲ್ಕೂವರೆ ಗಂಟೆ ಇರುತ್ತೆ ಸರ್.
ಓಕೆ, ನೈಟು ಇದೆಯಾ?
ನೈಟು ಇದೆ ಸರ್.
ಊಟನಾ ಅಥವಾ ತಿಂಡಿನಾ?
ಊಟ ಊಟ ಹ್ಞೂ ಚಪಾತಿ ಊಟ.
ಊಟ. ಅದು ಟೈಮಿಂಗ್? ಟೈಮಿಂಗ್?
ಟೈಮಿಂಗ್ಸು ಏಳುವರೆಯಿಂದ ಒಂಬತ್ತುವರೆ ಗಂಟೆ ಇರುತ್ತೆ ಸರ್.
ಓಕೆ, ನಾನು ಮದ್ದೂರು ಹೋಗ್ತಾ ಇದ್ದೀನಿ ಅಂದಿದ ತಕ್ಷಣ ನಂಗೆ ಸುಮಾರು ಜನ ಹೇಳಿದ್ರು ವಿನಾಯಕ ಮೆಸ್ ಮಿಸ್ ಮಾಡೋಕೆ ಹೋಗಬೇಡಿ ಅಂತ.
ಹೌದಾ? ಹ್ಞೂ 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 ಹೌದು.
ಏನು ಕಾರಣ ಅಂತ ಅನ್ಕೋತೀರ ಅಷ್ಟು ಪಾಪ್ಯುಲಾರಿಟಿಗೆ?
ಹೌದಾ ಸರ್? ನಾವು ಮನೆ ಅಡುಗೆ ಮಾಡ್ದಂಗೆ ಮಾಡೋದು. ಮನೇಲಿ ಏನು ಅಡುಗೆ ಮಾಡ್ತೀವಿ ಅದೇ ಥರ ಸರ್. ಇದೇ ನಮ್ಮ ಮನೆ, ಮನೇಲೇ ಅಡುಗೆ ಮಾಡೋದು.
ಹಾಂ, ಓಕೆ, ಅದಕ್ಕೋಸ್ಕರ.
ಹೌದು ಹೌದು ಸರ್.
ಓಕೆ, ಇದರ ಲೊಕೇಶನ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಅಡ್ರೆಸ್ಸು ಫಸ್ಟ್ನೇ ಕ್ರಾಸು, ಲೀಲಾವತಿ ಬಡಾವಣೆ. ಹಾಂ, Thanks.
ಓಕೆ, ಸರಿ ಮ್ಯಾಮ್, thanks ma'am.
ಇದು ಚಪಾತಿಗೆ ಸಾಗು ಸರ್.
ಚಪಾತಿಗೆ ಸಾಗು, ಓಕೆ.
ಹ್ಞೂ ಇದು ಚಟ್ನಿ ಸರ್ ಚಪಾತಿಗೆ.
ಚಟ್ನಿ,
ಹ್ಞೂ ಇದು ಉಪ್ಪು ಸಾಂಬಾರಿಗೆ ಸೊಪ್ಪಿನ ಪಲ್ಯ.
ಓಕೆ.
ಹ್ಞೂ ಇದು ಉಪ್ಪು ಸಾಂಬಾರು.
ಬೇರೆ? ಉಪ್ಸಾರು.
ಹ್ಞೂ ಉಪ್ಪು ಸಾಂಬಾರು.
ಇದು
ಇದು ತರಕಾರಿ ಸಾಂಬಾರು.
ತರಕಾರಿ ಸಾಂಬಾರು.
ಹ್ಞೂ ಇದು ಸರ್ ಈರುಳ್ಳಿ ಪಕೋಡ.
ಹಾಂ ಹಾಂ. ಈರುಳ್ಳಿ ಪಕೋಡ ಮಾಡ್ತೀರಾ?
ಹೌದು ಸರ್.
ಹಾಂ, ಆಮೇಲೆ?
ಇದು ಮುದ್ದೆ ಸರ್, ಮುದ್ದೆ ಇದು.
ಹಾಂ ಹಾಂ ಹಾಂ, ಓಕೆ. ಬೇರೆ?
ಬೇರೆ ಸರ್. ಸರ್ ಇದು ಒಬ್ಬಟ್ಟು ಸರ್, ಹೋಳಿಗೆ ಸರ್.
ಹೋಳಿಗೆ. ಹಾಂ ಹಾಂ ಹಾಂ. ಮತ್ತೆ
ಮಜ್ಜಿಗೆ ಕೊಡಪ್ಪ ಇದು ಸರ್. ಇದು ಮಜ್ಜಿಗೆ, ಮಜ್ಜಿಗೆ ಸರ್.
ಮಜ್ಜಿಗೆ. ಹಾಂ ಹಾಂ. ಎಸ್, ನಮ್ಮ ಊಟ ನಾವು ಹೇಳಿದ್ದೀವಿ, ಚಪಾತಿ ಊಟ, ಮುದ್ದೆ ಊಟ ಇದೆ, ರೈಸು ಆ ಥರ ಕೂಡ ತೊಗೋಬೋದು. ನಾನು ಹೇಳಿರೋದು ಮುದ್ದೆ ಊಟ ಹೇಳಿದ್ದೀನಿ. ಹೋಗಿ ನಾವೇ ಈಸ್ಕೋಬೇಕು. ನಾನು ಎದ್ದು ಹೋದರೆ ಚೇರ್ ಮಿಸ್ ಆಗೋಗುತ್ತೆ ಅಂದ್ಬಿಟ್ಟು ಇಲ್ಲೇ ಕೂತ್ಬಿಟ್ಟು ಅವ್ರ ಕೈಯಲ್ಲಿ ತಗೊಬರಕ್ಕೆ ಹೇಳಿದ್ದೀನಿ. ನಾನಂತೂ ಮುದ್ದೆ, ಉಪ್ಸಾರು, ಪಲ್ಯ, ಸೊಪ್ಪಿನ ಪಲ್ಯ ಥರ ಕೇಳಿದ್ದೀನಿ. ಬರಲಿ, ಟೇಸ್ಟ್ ಮಾಡೋಣ. ಎಷ್ಟು ಒಂದು ಮುದ್ದೆ?
ಸರ್, ಒಂದು ಮುದ್ದೆ ಊಟ ಅಂದರೆ ಒಂದು ಮುದ್ದೆ ರೈಸು ಪಕೋಡ ಬರುತ್ತೆ, ನಲ್ವತ್ತು ರೂಪಾಯಿ ಸರ್.
ಹಾಂ, ನಲ್ವತ್ತು ರೂಪಾಯಿ. Okay, done. S, ಮುದ್ದೆ ಊಟ ಅಂದರೆ ಮುದ್ದೆ, ರೈಸು, ಪಕೋಡ ಬರುತ್ತೆ, ನಲ್ವತ್ತು ರೂಪಾಯಿ ಕಾಸ್ಟ್ ಅಂತೆ. ನಾನು ಕಸ್ಟಮೈಸ್ ಮಾಡಿಸ್ಬೋದು, ನೀವು ಕಸ್ಟಮೈಸ್ ಮಾಡಿ ತೊಗೋಬೋದು. ಹಾಂ, thank you.
ಅಂದರೆ ಚಪಾತಿ.
ಹ್ಞೂ, ಮುದ್ದೆ ಇಲ್ಲ ಚಪಾತಿ ಯಾವ್ದಾದ್ರು ತೊಗೋಬೋದು. ಓಕೆ, ಮುದ್ದೆ ಇಲ್ಲ ಆಲ್ಟರ್ನೇಟ್ ಚಪಾತಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ತೊಗೊಂಡು ಟ್ರೈ ಮಾಡ್ಬೋದು. ಪಕೋಡ ಅಂತೂ ಬಿಸಿ ಬಿಸಿಯಾಗಿ ಹಾಕ್ತಾಯಿದ್ರು, ಸೊಪ್ಪು ಅಂತೂ ನೆಕ್ಸ್ಟ್ ಲೆವೆಲ್ ಗೈಸ್. ಮುದ್ದೆ ಟೇಸ್ಟ್ ಮಾಡ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಓ ಮೈ ಗಾಡ್, ಬಿಸಿ ಬಿಸಿ ಮುದ್ದೆ ಗೈಸ್. ಈ ಥರ ಹೋಟ್ಲಿಗೆ ಬಂದ್ಬಿಟ್ರೆ ಅಂತೂ ಊಟ ಬಿಸಿ ಸಿಗುತ್ತೆ. ಮೇಯ್ನ್ ಆಗಿ ಟಕ್ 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 ಅಂತ ಮಾಡ್ಕೊಬಿಡ್ತೀವಲ್ಲ, ಶೂಟು ಬೇಗ ಮುಗ್ದಂಗೆ ಆಗುತ್ತೆ. ಮುದ್ದೆ, ಉಪ್ಸಾರು, let's taste this. Oh my god, Rice break. Best ಉಪ್ಸಾರು ಲೈಟಾಗಿ ಖಾರ ಹಾಕೊಂಡು ತಿಂದರೆ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಅಂತ ಹೇಳ್ತೇನೆ ಗೈಸ್. ಲಿಟ್ರಲಿ ಲಿಟ್ರಲಿ ಒಂದು ಪರ್ಸೆಂಟ್ ನಿಮಗೆ ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಇರಲ್ಲ, ಒಂದು ಹೋಮ್ಲಿ ಲಂಚ್ ಸ್ಪಾಟ್ ಅಂತಾನೆ ಹೇಳ್ಬೋದು. ಸುಮಾರು ಜನ ಬಂದು ಟೇಸ್ಟ್ ಮಾಡುವಂಥ ಒಂದು ಪ್ಲೇಸ್. ಇಟ್ಬಿಡಿ.
ಅದು ಖಾರ ಹಾಕೊಳ್ಳಿ ಅಣ್ಣ, ಚೆನ್ನಾಗಿರುತ್ತೆ.
ಅದಕ್ಕೆ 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 ಹೇಳಿದ್ ಕೇಳಿಸ್ಬಿಡ್ತು ಅಂತ ಅನ್ಸುತ್ತೆ. ಖಾರ ಹಾಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಖಾರ ಹಾಕೊಂಡು ಉಪ್ಸಾರು ಅಂತೂ ಲೈಟಾಗಿ ಖಾರ ಹಾಕೊಂಡು ಕುಡೀರಿ, ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಲ್ಟಿಮೇಟ್. ಈಗ ನಿಮಗೆ ಟೇಸ್ಟ್ ಬಡ್ಸಲ್ಲಿರುವಂಥ ಒಂದೊಂದು ಸೆಲ್ಲು ಎದ್ದು ನಿಂತ್ಕೊಂತಂತಾನೆ ಹೇಳ್ಬೋದು guys. Next level. Sorry for the break, ಹಂಗಂಗೆ ಅಡ್ಡ ಬಂದ್ಬಿಡ್ತಾರೆ. ಸೊಪ್ಪಿನ ಪಲ್ಯ ಲಿಟ್ರಲಿ ಬೇಳೆಲ್ಲ ಹಾಕಿ ಮಾಡಿರ್ತಾರೆ, ಒಂಥರ ಸಾಫ್ಟ್ ಆಗಿ ತಿನ್ನೋಕ್ಕೆ ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ಒಣಮೆಣಸಿನಕಾಯಿ ಫ್ಲೇವರು ಸೂಪರ್. ಉಪ್ಸಾರಲ್ಲೇ ಸೊಪ್ಪು ಹಾಕೊಂಡು ತಿಂತೀವಲ್ವಾ, ಉಪ್ಸಾರಿನ ಫ್ಲೇವರ್ ಸ್ವಲ್ಪ ಅದ್ರಲ್ಲಿ ಇಳಿದಿರುತ್ತೆ ಗೈಸ್. ಆ ಖಾರ ಸೊಪ್ಪಿನ ಪಲ್ಯ ಫ್ಲೇವರ್ ಅಂತೂ ಸೂಪರ್. ನೋಡಿ, ಸಿಂಪಲ್ ಜಾಗ, ಓವರ್ ಎಕ್ಸ್ಪೆಕ್ಟ್ ಮಾಡಿ ಬರಂಗಿಲ್ಲ, ಬಟ್ ಹೆಲ್ತಿಯಾಗಿ ಹೋಮ್ಲಿ ಫುಡ್ಸ್ನ ತಿನ್ನೋಕ್ಕೆ ಅಫೋರ್ಡಬಲ್ ಪ್ರೈಸ್ಗೆ ಈ ಜಾಗ ಈ ಜಾಗ ಅಂತೂ ಬೆಸ್ಟ್ ಅಂತಲೇ ಹೇಳ್ಬಿಡ್ತೀನಿ. Super. Let's taste the pakoda. Oh my god, one of the best pakoda. Miss ಮಾಡದೆ ಟ್ರೈ ಮಾಡಿ. ಒಳಗಡೆ ಒಂದು ಆ ಫ್ಲೇವರ್ ಇಷ್ಟು ಸಾಫ್ಟ್ ಗೈಸ್, ಆಚೆ ಕಡೆ ಕ್ರಿಸ್ಪಿ ಕೋಟಿಂಗ್ ಇನ್ನೂ ಸ್ವಲ್ಪ ಪ್ರೆಸ್ ಕೊಡಿ, ಒಳಗಡೆ ಅಂತೂ ಒಂದು ಸಾಫ್ಟ್ನೆಸ್ ಫೀಲ್ ಆಗುತ್ತಲ್ಲ, ಅದು ಬಿಸಿ ಬಿಸಿ ಬಿಸಿಯಾಗಿ ಹಿತವಾಗಿ ನೆಕ್ಸ್ಟ್ ಲೆವೆಲು.
ಆಯ್ತಾ ಊಟ?
ತಿನ್ನಕ್ಕೆ ಸಾಕಾಗಿದೆ.
ಇಲ್ಲಿ ಕೊಡಮ್ಮ ಇಲ್ಲಿ.
ಊಟ ತಟ್ಟೆ ಕೊಡು.
ಸೋಮವಾರ ಗುರುವಾರ ಬಂದರೆ ನಿಮಗೆ ಒಬ್ಬಟ್ಟು ಊಟನೂ ಸಿಗುತ್ತೆ.
ಹೇಳಿ, ತಂದ್ಕೊಡ್ತೀನಿ.
ಟೋಕನ್ ಬೇಕಾ?
ಇಲ್ಲಿ ಕೂತ್ಕೊಳ್ಳಿ. ಏನು ಕೊಡ್ಲಿ ಹೇಳಿ, ಮುದ್ದೆನಾ?
ಕುತ್ಕೊಬಿಟ್ಟಿವಿ ಒಲಿ ಕುತ್ಕೊರಿ ಹೇಳಿ. ಕುತ್ಕೋಗ್ ಮಾತ್ರ ಹೇಳಕ್ಕಾಗಲ್ತು ನೀನು.
ಹೆವಿ ಕ್ರೌಡೆಡ್ ಪ್ಲೇಸು. ಏನು ಹೇಳ್ತಿದ್ದೆ, ಸೋಮವಾರ ಗುರುವಾರ ಬಂದರೆ ಒಬ್ಬಟ್ಟು ಊಟ ಸಿಗುತ್ತೆ. ನಾನು ಬುಧವಾರ ಬಂದಿದ್ದೀನಿ, ಇವತ್ತೇನೋ ಆರ್ಡ್ರು ಏನೋ ಪ್ಲೇಸ್ ಮಾಡ್ಕೊಂಡಿದ್ದೆ, ಕ್ಯಾಟ್ರಿಂಗ್ ಕೂಡ ಅವ್ರು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಒಬ್ಬಟ್ಟಿತ್ತು. ಬೇಕಾದ್ರೆ ನೀವು ಟೇಸ್ಟ್ ಮಾಡ್ಬೋದು ಬಂದು. ನಾನೀಗ ಇದನ್ನು ಖಾಲಿ ಮಾಡಿಬಿಟ್ಟು ರೈಸ್ ಇಸ್ಕೋತೀನಿ ಗೈಸ್. ಎಸ್, ಹೇಳ್ತಾ ಇದ್ದಂಗೆ ಒಬ್ಬಟ್ಟು ಟ್ರೈ ಮಾಡಿ ಅಂತ ಕೊಟ್ಬಿಟ್ರು. ಮೇಲ್ಗಡೆ ಯಥೇಚ್ಛವಾಗಿ ತುಪ್ಪ ಹಾಕಿ ಕೊಟ್ಟಿದ್ದಾರೆ guys. Oh look at this. ಆ ಬ್ರೇಕೆ ಒಂಥರ ಮಜಾ ಇದೆ.
ಒಳಗಡೆ ಅಂತೂ ಕ್ಲೀನಾಗಿ ಆ ಬೆಲ್ಲ ಬೇಳೆ ಹಿಟ್ಟಂತೂ ಸೂಪರಾಗಿ ಇನ್ಫ್ಯೂಸ್ ಮಾಡಿಬಿಟ್ಟು ಮೇಲ್ಗಡೆ ಆ ಲೇಯರ್ ಕಾಣಿಸುತ್ತೆ, ಟಿಶ್ಯೂ ಪೇಪರ್ ಅಷ್ಟು soft. Yes, let's taste this. ಆಹಾ ಆಹಾ, ಬೆಲ್ಲ ಬೇಳೆ ಹಿಟ್ಟು ಒಳಗಡೆ ಶೋ ಸ್ಟಾಪರ್. ಸೋಮವಾರ ಗುರುವಾರ ಬಂದರೆ ಅಂತೂ ಮ್ಯಾಂಡೇಟ್ರಿಯಾಗಿ ಟ್ರೈ ಮಾಡಿ. ಜಸ್ಟ್ ಇಪ್ಪತ್ತು ರೂಪಾಯಿಗೆ ಒಬ್ಬಟ್ಟು ಸರ್ವ್ ಮಾಡ್ತಾ ಇದ್ದಾರೆ ಗೈಸ್. ಸಖತ್ತಾಗಿದೆ. ಔಟರ್ ಕೋಟಿಂಗ್ ಅಂತೂ ನಿಮಗೆ ಟಿಶ್ಯೂ ಲೈಕ್ ಟೆಕ್ಸ್ಚರ್ ಅಂತಲೇ ಹೇಳ್ಬೋದು. ಫುಲ್ ಅಂಡ್ ಫುಲ್ ತೆಳುವಾಗಿರುತ್ತೆ. ಒಂದು ಕ್ರಿಸ್ಪಿ ಪೇಪರ್ ಕಚ್ಚಿದ್ರೆ ಯಾವ ಥರ ಇರುತ್ತೋ ಸೇಮ್ ಟು ಸೇಮ್ ಅದೇ ಥರ ಒಂದು ಟೇಸ್ಟು. ತುಪ್ಪದ ಘಮ ಅದ್ಭುತ, ಸೂಪರ್. ಅರ್ಧ ಹಾಗೆ ಹೇಳ್ಕೊತೀನಿ. ಶೂಟೆಲ್ಲ ಮುಗಿಸಾದ್ಮೇಲೆ ಫೈನಲ್ ಆಗಿ ಒಂದು ಸ್ವೀಟ್ ಕೊಟ್ಟು ಎಂಡ್ ಮಾಡೋಕ್ಕೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಾನು ರೈಸು ಸಾಂಬಾರು ಒಂದು ಸೆಕೆಂಡ್ ಬೋಂಡ ಇಸ್ಕೊಂಡು ನಾನು ಕ್ಲೀನಾಗಿ ಮುಗಿಸ್ತೀನಿ ಗೈಸ್. ಅಣ್ಣ ರೈಸು ಹಾಂ ಸಾಕು, ಸಾಂಬಾರು
ಸರ್ ಇದೊಂಚೂರು ಟೇಸ್ಟ್ ನೋಡಿ ನೀವು. ಉಪ್ಸಾರು ಹಾಕ್ಕೊಂಡಿದ್ದಲ್ಲ? ಹಾಂ, ಸಾಂಬಾರು ಹಾಕಮ್ಮ.
ಉಪ್ಸಾರು ಹಾಕೊಂಡಿದೆ, ಸಾಂಬಾರು ಇರಲಿ.
ಹ್ಞೂ, ಸಾಂಬಾರು ಹಾಕ್ಕೊಳ್ಳಿ.
ಹಾಂ ಉಪ್ಸಾರು ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಅಂತ ಅದನ್ನು ಕೊಟ್ಟರು. ಇಲ್ಲ ಸರ್ ನಾನು ಟೇಸ್ಟ್ ಮಾಡಿದ್ದೀನಿ ಅಂತ ಹೇಳಿದೆ. ಸಾಂಬಾರಲ್ಲ ಮ್ಯಾಮ್, ಇಲ್ಲಿ ಮೇಲೆ ಹಾಕ್ಬಿಡಿ. ಹಾಂ ಸಾಕು ಸಾಕು. ಬೋಂಡ ಸಿಗುತ್ತಾ? ಒಂದು ಬೋಂಡ. ಹ್ಞೂ ಸಾಕು. ಯಾವುದೇ ತಿಂದರೂ ಬಿಸಿ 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 ಊಟ, ಅದೇ ಮಜಾ. ಹಾಂ thanks. ಒಂದೊಂದು ಐಟಮ್ ಶೋ ಸ್ಟಾಪರ್ ಅಂತ ಹೇಳ್ತೀನಿ. ಇಲ್ಲಿ ತಗೊಳ್ಳುವಂಥ ಪ್ರತಿಯೊಂದು ಡಿಶ್ವೇ ಶೋ ಸ್ಟಾಪರ್, ಟೇಸ್ಟಿಯಾಗಿ, ಹೋಮ್ಲಿಯಾಗಿ, ಸಿಂಪಲ್ ಆಗಿ, ಲೈಟ್ ಆಗಿದೆ ಅಂತಲೇ ಹೇಳ್ತೀನಿ. ಹಾಂ ಚೆನ್ನಾಗಿದೆ. ಇದಕ್ಕೂ ಕೂಡ ಮುದ್ದೆ ತಿಂದಿರ ಅದ್ಭುತವಾಗಿರುವಂಥದ್ದು. ಸಖತ್ತು ಲೈಟಾಗಿ ಒಂದು ಹುಳಿ, ಬಟ್ ಆ ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಆಹಾ ಎಂಜಾಯ್. ಅನ್ನ ಸಾಂಬಾರು ಯಾವುದಕ್ಕೆ ಅದಕ್ಕೊಂಥರ ಸೈಜ್ ಇದ್ರೆ ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ ಇರ್ತೀನಿ. ಬಜ್ಜಿ, ಹಪ್ಪಳ, ಪಕೋಡ ಅದು ಬೆಸ್ಟ್ ಕಾಂಬಿನೇಷನು. ಇದಕ್ಕಂತೂ ಕೊಡುವಂಥ ಈ ಪಕೋಡ ಬೋಂಡ ಅದ್ಭುತ ಟೇಸ್ಟು. ಸ್ವಲ್ಪ ಎಕ್ಸ್ಟ್ರಾ ಇಸ್ಕೊಂಡು ಟ್ರೈ ಮಾಡಿ, ಖುಷಿ ಪಡ್ತೀರಾ.
Super. Okay, Vinayaka mess, Leelavathi ಬಡಾವಣೆ, ಮದ್ದೂರು. ಜಾಗದ ಅಡ್ರೆಸ್ಸು, ಪ್ರೈಸಿಂಗು, ಟೈಮಿಂಗ್ಸು ಪ್ರತಿಯೊಂದು ನಿಮಗೆ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ, ಚೆಕ್ಔಟ್ ಮಾಡಿ. ಮದ್ದೂರಲ್ಲಿ ವೀಡಿಯೋಸ್ ನೋಡೋರು ವಿನಾಯಕ ಮೆಸ್ ಮಗ ಕೇಳಿದ್ರು, ಟೇಸ್ಟ್ ಮಾಡಿದ್ರು, ಜಸ್ಟ್ do ಕಡಿಮೆ ಟೇಸ್ಟ್ ಹೇಗಿರುತ್ತೆ ಅಂತ. ಇಲ್ಲಾಂದರೆ ಬೇರೆ ಕಡೆಯಿಂದ ಬರ್ತೀರ ಅಂದರೆ ಒಂದು ಬೆಸ್ಟ್ ಸ್ಪಾಟು, ಆರಾಮಾಗಿ ಪಾರ್ಕಿಂಗ್ ಫೆಸಿಲಿಟಿ ಇದೆ, ಬಂದು ಕೂತು ಬಿಸಿ ಬಿಸಿ ಊಟನ ನೀವು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಗೈಸ್. ನಾನೆಲ್ಲ ತಿಂದ್ಬಿಟ್ಟು ಮುಗಿಸ್ಕೋತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಕೊಂಡು ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಮುಗಿಸ್ಕೊಂಡು ಸ್ವಲ್ಪ ಮಜ್ಜಿಗೆ ಕುಡಿದ್ಬಿಟ್ಟು ನಾನು ಹೊರಡ್ತೀನಿ. ಬಾಯ್.